ಇಂದು Mysuru division Catholic Christian association ಪದಾಧಿಕಾರಿಗಳು ಮೈಸೂರು ರೋಮನ್ ಕ್ಯಾಥೋಲಿಕ್ ಧರ್ಮ ಕ್ಷೇತ್ರದ ಅಪೋಸ್ತಲಿಕ್ ಆಡಳಿತ ಅಧಿಕಾರಿ ಬಿಷಪ್ ಬರ್ನಾರ್ಡ್ ಮೋರಸ್ ಅವರನ್ನ ಭೇಟಿಯಾಗಿ ಹೊಸ ವರ್ಷಕ್ಕೆ ಶುಭವನ್ನ ಕೋರಿದ್ರು. ಹಾಗೂ ಸಂಪೂರ್ಣ ಕರ್ನಾಟಕದ ಹದಿನಾಲ್ಕು ರೋಮನ್ ಕ್ಯಾಥೋಲಿಕ್ ಧರ್ಮಕ್ಷೇತ್ರಗಳಲ್ಲಿ ಹದಿನಾಲ್ಕು ಜನ ಕನ್ನಡಿಗರಲ್ಲದ ಕೊಂಕಣಿ ಭಾಷಿಕರಿಗೆ ಬಿಷಪ್ ಸ್ಥಾನಮಾನ ದೊರಕಿರುವುದು ಬೇಸರದ ಸಂಗತಿ. ಕರ್ನಾಟಕದಲ್ಲಿ ಕನ್ನಡ ಕ್ರೈಸ್ತರ ಸಂಖ್ಯೆ ತುಂಬಾ ಹೆಚ್ಚಿರುವುದರಿಂದ ಈ ಬಾರಿ ಮೈಸೂರು ಧರ್ಮಕ್ಷೇತ್ರಕ್ಕೆ ಹೊಸದಾಗಿ ಬಿಷಪ್ ನೇಮಕಾತಿ ವಿಚಾರದಲ್ಲಿ ಮೈಸೂರಿನ ಸ್ಥಳೀಯ ಕನ್ನಡಿಗರಿಗೆ ಆದ್ಯತೆ ನೀಡಬೇಕು. ಮೈಸೂರು ರೋಮನ್ ಕ್ಯಾಥೋಲಿಕ್ ಧರ್ಮಕ್ಷೇತ್ರದಲ್ಲಿ ಕಳೆದ ಐದು ವರ್ಷಗಳಿಂದ ಆಗಿರುವ ಎಲ್ಲಾ ಗೊಂದಲಗಳಿಗೆ ಹಾಗೂ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು ಅಂದ್ರೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ರೆ ಮಾತ್ರ ಒಳ್ಳೆ ರೀತಿಯಲ್ಲಿ ಸುಸೂತ್ರವಾಗಿ ಎಲ್ಲ ಬಗೆಹರಿಯುವುದು ಅಂತ ತಿಳಿಸುತ್ತಾ ಬಿಷಪ್ ಬರ್ನಾರ್ಡ್ ಮೋರಸ್ ಅವರಿಗೆ ಮೆಮೊರಂಡಮ್ ನೀಡಿದರು. ಈ ಸಂದರ್ಭದಲ್ಲಿ MDCCA ಸಂಸ್ಥಾಪಕ ಅಧ್ಯಕ್ಷರು ಜೆ ಸ್ಟೀಫನ್ ಸುಜೀತ್, ಅಧ್ಯಕ್ಷರು ಜಾನ್ ಫರ್ನಾಂಡಿಸ್ ಬೆನ್ನಾ, ಉಪಾಧ್ಯಕ್ಷರಾದಂತಹ ಮರಿಯಾ ಫ್ರಾನ್ಸಿಸ್, ಜಂಟಿ ಕಾರ್ಯದರ್ಶಿ Elvin Simon, Joseph Manuel, Michael Sagayaraj ಉಪಸ್ಥಿತರಿದ್ದರು.
ಗವಿ ಏನು ನಮ್ಮದು ಪಾರಂಪರಿಕ ಒಂದು ಗವಿ ಇತ್ತು, ನೈಟ್ ಆ್ಯಂಡ್ ನೈಟ್ ಅದನ್ನು ಒಡೆದಾಕ್ಬಿಟ್ಟಿದ್ದಾರೆ. ಒಂದು ಟಾಯ್ಲೆಟ್ ಮುಂದೆ ತೊಗೊಂಡು ಬಂದು ಒಂದು ಗವಿ ಕಟ್ಟಿದ್ದಾರೆ. ಟಾಯ್ಲೆಟ್ ಒಂದು ಕೆಥೆಡ್ರಲ್ಗೆ ಬರೋಂಥ ವಿಶ್ವಾಸಿಗಳು, ಏನು ಚರ್ಚಿಗೆ ಬರೋಂಥ ಆ ಸಂಬಂಧಪಟ್ಟ ಚರ್ಚ್ ವಿಶ್ವಾಸಿಗಳು ಹೊರಗಡೆಯವ್ರು ಬಂದರೆ ದುಡ್ಡು ಕೊಟ್ಟು ಟಾಯ್ಲೆಟ್ಗೆ ಹೋಗೋಂಥ ಸ್ಥಿತಿ ಬಂದಿದೆ. ನಮ್ಮ ಬಿಷಪ್, ಹಳೆ ಬಿಷಪ್ ಹೌಸು ಅದನ್ನು ಒಡೆದು ಲಾಡ್ಜ್ ಮಾಡಬೇಕು ಅಂತ ಹೊರಟಿದ್ರು, ಅದನ್ನು ನಾವು ತಡೆ ಹಾಕಿ ನಿಲ್ಲಿಸಿದ್ದೀವಿ. ಸೆಂಟ್ ಫಿಲೋಮಿನಾಸ್ ಕ್ಯಾಥೆಡ್ರಲ್ ಚರ್ಚ್ ಒಳಗೆ ಏನು ಆರ್ಫನೇಜ್ ಇತ್ತು ಅದು ಮುಚ್ಚಿದ್ದಾರೆ. ಬಡವ್ರ ಮಕ್ಕಳು ಏನು ಓದ್ತಾ ಇದ್ರು ಅದಕ್ಕೆ ಕಲ್ಲು ಹಾಕಿದ್ದಾರೆ. ಬಾಯ್ಸ್ ಹೋಮ್ ಏನು ಎಫ್ ಟಿ ಎಸ್ ಸರ್ಕಲ್ನಲ್ಲಿತ್ತು ಅದನ್ನು ಕ್ಲೋಸ್ ಮಾಡಿ ಟಿ ಐ ಅಂತ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಆ ಬಾಯ್ಸ್ ಹೋಮಲ್ಲಿ ಹೊರಗಡೆ ಮೈಸೂರು ಜಿಲ್ಲೆಯಲ್ಲಿ ಇದ್ದಂಥ ಬಡ ಕ್ರೈಸ್ತ ಮಕ್ಕಳು ಬಂದು ಉಳಿದು ಓದ್ತಾಯಿದ್ರು, ವಿದ್ಯಾಭ್ಯಾಸ ಪಡೀತಾಯಿದ್ರು. ಅದೆಲ್ಲವ ಎಲ್ಲದಕ್ಕೂ ದೊಡ್ಡ ಕಲ್ಲಾಕ್ಬಿಟ್ಟಿದ್ದಾರೆ. ಏನು ಅನೌನ್ಸ್ ಮಾಡಿದರು, ಕ್ಯಾನ್ಸರ್ ಪೇಷೆಂಟ್ಗಳಿಗೆ ಒಂದು ಮನೆಯಿಂದ ಒಬ್ಬರಿಗೆ ನೂರು ರೂಪಾಯಿಗೆ ಕೊಡಬೇಕು ಅನ್ನೋದೇನು ಅನೌನ್ಸ್ ಮಾಡಿದರು, ಆ ದುಡ್ಡು ಎಲ್ಲೋಯ್ತು ಅಂತ ಇವತ್ತಿನ ಗಂಟ ಯಾರಿಗೂ ಲೆಕ್ಕ ಇಲ್ಲ. ಯಾವ ಕ್ಯಾನ್ಸರ್ ಪೇಷಂಟಿಗೆ ಕೊಟ್ಟರು, ಯಾವ ಕ್ಯಾನ್ಸರ್ ಆಸ್ಪತ್ರೆಗೆ ಕೊಟ್ಟರು ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ. ನಮ್ಮ ಸಿಮೆಟ್ರಿ ವಿಚಾರದಲ್ಲಿ ಪಂಚಲೋಹದ ವಿಗ್ರಹ ಏನು ಮಾತೆ ಮರಿಯಮ್ಮನವ್ರದ್ದು ಇತ್ತು, ಅದನ್ನು ರಾತ್ರಿ ರಾತ್ರಿ ಕದ್ದು ತಗೊಂಡೋಗಿದ್ದಾರೆ. ಅದು ಎಲ್ಲಿದೆ ಅನ್ನೋದು ಹೇಳ್ತಾ ಇಲ್ಲ, ಎಲ್ಲಿಟ್ಟಿದ್ದಾರೆ ಅನ್ನೋದು ಹೇಳ್ತಾ ಇಲ್ಲ. ದೊಡ್ಡ ಚರ್ಚಲ್ಲಿ ಕೆಥೆಡ್ರಲಲ್ಲಿ ಎಲ್ಲ ಚೇರ್ಗಳಿಗೂ ಕುಷನ್ ಹಾಕ್ಸ್ತೀವಿ ಅಂತ ದುಡ್ಡು ತೊಗೊಂಡ್ರು, ಅದು ಪತ್ತೆ ಇಲ್ಲ. ಮಕ್ಕಳಿಗೆ ಎಜುಕೇಷನ್ ಯಾರಿಗೂ ತೊಂದರೆ ಕೊಡಬಾರ್ದು ಮಕ್ಕಳಿಗೆ ಅಂತ ಅವ್ರದ್ದು ಬುಕ್ಕಲ್ಲಿ ರಿಲೀಸ್ ಮಾಡ್ತಾರೆ, ಡೈಸಿಸ್ ಆಫ್ ಮೈಸೂರು ಬುಕ್ಕಲ್ಲಿ, ಸನ್ಮಾರ್ಗಿ ಬುಕ್ಕಲ್ಲಿ. ಅದರಲ್ಲಿ ಯಾವ ಫಾದರು ಅವ್ರಿಗೆ ಕ್ಯಾರೆ ಅಂತ ಮಾತಾಡ್ತಾ ಇಲ್ಲ, ಯಾವ ಮಕ್ಕಳಿಗೆ ಫೀಸ್ ಕನ್ಸ್ಟ್ರಕ್ಷನ್ ಕೊಡ್ತಾ ಇಲ್ಲ, ಯಾವ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ವಿದ್ಯಾಭ್ಯಾಸಕ್ಕೆ ಸಹಾಯ ನೀಡ್ತಾ ಇಲ್ಲ.
ಲಿಡೋ ಥಿಯೇಟ್ರು ನಮ್ಮ ಡಯಾಸಿಸ್ ಆಫ್ ಮೈಸೂರು ಅಂಡರಲ್ಲಿ ಏನಿದೆ ಅದು ಸಮಸ್ಯೆಯಲ್ಲಿದೆ. ಬಿಷಪ್ ಹೌಸ್ ಪಕ್ಕ ಜೆ ಜೆ ಕನ್ಸ್ಟ್ರಕ್ಷನ್ನು ಕೊಟ್ಟಿದ್ದಾರೆ, ಎಷ್ಟು ಕೋಟಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅದು ಮುಚ್ಚೋಗಿ ಅದು ಲಿಟಿಗೇಷನಲ್ಲಿದೆ. ಸೆಮಿನಾರ್ ಫುಟ್ಬಾಲ್ ಗ್ರೌಂಡು ನಮ್ಮ ಬನ್ನಿ ಮಂಟಪಲ್ಲಿ ಏನಿದೆ ಅದು ರಾಕ್ಲೈನ್ ಅವ್ರಿಗೆ ಏನು ಅಗ್ರಿಮೆಂಟ್ ಆಗಿದೆ, ಎಷ್ಟು ಕೋಟಿಗೆ ಮಾಡಿದ್ದಾರೆ, ಅದು ಲಿಟಿಗೇಷನಲ್ಲಿದೆ. ಪ್ರತಿಯೊಂದು ಪ್ರಾಪರ್ಟಿ ಲಿಟಿಗೇಷನಲ್ಲಿದೆ. ಬಡವರಿಗೆ ಬಿಷಪ್ ಹೌಸಲ್ಲಿ ಮಲಗಕ್ಕೆ ರೋಡಲ್ಲಿ ಇರೋರಿಗೆಲ್ಲ ಜಾಗ ಕೊಡ್ತೀವಿ ಅಂದರು, ಅದಕ್ಕೆ ಅಷ್ಟು ದೊಡ್ಡ ಅರಮನೆ ಕಟ್ಟಿದ್ರು ವಿಲಿಯಂ ಅವರು. ರೋಡಲ್ಲಿ ಮಲ್ಗೋರು ಇರಲಿ, ನಮ್ಮ ಕ್ರೈಸ್ತರಿಗೆ ಒಳಗೆ ಬಿಡೋಕ್ಕೆ ಇವತ್ತು ಬಿಷಪ್ ಹೌಸಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕು. ಸಿಸ್ಟಮ್ಸ್ ಚೇಂಜ್ ಆಗಿದೆ. ಏರ್ಕಾಡ್ ಎಸ್ಟೇಟ್ ಮಾರಕ್ಕೆ ಕೊಟ್ಟಿದ್ದಾರೆ ಅಂತ ಈಗ ಯಾರೋ ಪ್ರಾಪರ್ಟಿಗಳು ಮಾರಕ್ಕೆ ಕೊಟ್ಟಿದ್ದಾರೆ ಅಂತ ಈಗ ಯಾರೋ ಫಾದರು, ಡೈಸಿಸ್ ಫಾದರೇ ಎಲ್ಲ ಕಡೆ ನ್ಯೂಸು ಸರ್ಕ್ಯುಲೇಟ್ ಮಾಡಿದ್ದಾರೆ. ಸೊ ಡಯಾಸಿಸ್ ಒಳಗೆ ಎಲ್ಲ ರೀತಿಯಾದಂಥ ಒಂದು ಗೊಂದಲಕ್ಕೆ ತೆರೆ ಆಗಬೇಕು ಅಂದರೆ ಇಲ್ಲಿ ನಮ್ಮ ಡಯಾಸಿಸ್ಗೆ ಸಂಬಂಧಪಟ್ಟಂಥ ನಮ್ಮ ಕನ್ನಡ ಭಾಷೆಯ ಫಾದರ್ ಒಬ್ಬರನ್ನ ಬಿಷಪ್ ಆಗಿ ಒಳ್ಳೆಯ ಒಂದು ನಾಲೆಡ್ಜು, ಬಡವರ ಮನದಾಳದ ಮಾತು, ನಾಲೆಡ್ಜು, ಪ್ರತಿಯೊಂದು ತುಂಬ ತಿಳುವಳಿಕೆ ಇರುವಂಥವ್ರು, ಪ್ರತಿಯೊಂದು ಕೆಲವೊಂದು ಚರ್ಚ್ನಲ್ಲಿ ಸೇವೆ ಸಲ್ಲಿಸಿರೋಂಥವ್ರು, ಇಂಥವ್ರನ್ನ ಆಯ್ಕೆ ಆದರೆ ನಮ್ಮ ಧರ್ಮಕ್ಷೇತ್ರ ಉಳಿಯುತ್ತದೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಹೇಳಕ್ಕೆ ಹೊರಟಿರೋದು ಇಷ್ಟೇ, ಒಂದು disaster, ten year of a disaster in Mysore diocese which has happened between Vazapillai bishop, Kanikadas William, ಇವರಿಬ್ಬರ ಒಂದು ಜುಗಲ್ಬಂದಿಲಿ ಹತ್ತು ವರ್ಷ ಧರ್ಮಕ್ಷೇತ್ರವನ್ನು ಹಾಳು ಮಾಡಿಟ್ಟಿದ್ದಾರೆ. ಹದಿಮೂರು ಜಾಗದಲ್ಲಿ ಆಲ್ರೆಡಿ ಕೊಂಕಣಿಗರು ಬಂದು ಕೂತಿದ್ದಾರೆ. ಹದಿಮೂರು ಬಿಷಪ್ ಆದಮೇಲೆ ಆರ್ಚ್ ಬಿಷಪ್ ಕೊಂಕಣಿಯವ್ರು ಬಂದು ಕೂತಿದ್ದಾರೆ. ಆರ್ಚ್ ಬಿಷಪ್ ಆದಮೇಲೆ ಕಾರ್ಡಿನಲ್ಸ್ ಕೊಂಕಣಿಯವ್ರು ಬಂದು ಕೂತಿದ್ದಾರೆ. ಸೊ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ. ಕರ್ನಾಟಕದ ಮೈಸೂರಿಗೆ ಕನ್ನಡ ಬಿಷಪ್, ಕನ್ನಡಿಗನ ಬಿಷಪ್ ಆಗಿ ಆಯ್ಕೆ ಮಾಡಿ ಅಂತ ನಮ್ಮ ಅಸೋಸಿಯೇಷನ್ ವತಿಯಿಂದ ಎಲ್ಲ ಥರ ಪ್ರಯತ್ನ ಪಡ್ತೀವಿ. ಎಲ್ಲ ಥರ ಎಲ್ಲ ಫಾದರ್ನ ಮೀಟ್ ಮಾಡ್ತೀವಿ. ಒಗ್ಗಟ್ಟಾಗಿ ಈ ಬಾರಿ ನಮ್ಮ ಮೈಸೂರು ಧರ್ಮಕ್ಷೇತ್ರಕ್ಕೆ ಕನ್ನಡ ಭಾಷಿಗರನ್ನು, ಭಾಷಿಗ ಫಾದರನ್ನು ಬಿಷಪ್ ಆಗಿ ಆಯ್ಕೆ, ತಮಿಳು ಭಾಷಿಗರು, ಕನ್ನಡ ಭಾಷಿಗರು ಎಲ್ಲ ಒಗ್ಗಟ್ಟಾಗಿ ಸೇರಿ ಕರ್ನಾಟಕಕ್ಕೆ, ನಮ್ಮ ಮೈಸೂರಿಗೆ, ಕರ್ನಾಟಕದಲ್ಲಿ ಮೈಸೂರಿಗೆ ಕನ್ನಡ ಬಿಷಪ್, ಕನ್ನಡಿಗನ ಬಿಷಪ್ ಆಗಿ ಆಯ್ಕೆ ಮಾಡಿ ಅಂತ ಒಂದು ಪತ್ರಗಳನ್ನ ಕಾರ್ಡಿನಲ್ಸು, ನುಂಚೋ ಎಲ್ಲ ಲೆವೆಲಲ್ಲೂ ಪತ್ರಗಳು ಬರಿಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಫಾದರ್ಸ್ಗಳು ದಯವಿಟ್ಟು ಒಗ್ಗಟ್ಟಾಗಿ ಇದಕ್ಕೆ ಹೋರಾಡಿ ನಿಮ್ಮಲ್ಲೇ ಒಬ್ಬರು ಬಿಷಪ್ ಆಗಂಗೆ ದಯವಿಟ್ಟು ಇದನ್ನು ಸಕ್ಸಸ್ ಮಾಡಿ. ತುಂಬ ತಿಳುವಳಿಕೆ ಇರುವಂಥವ್ರು, ಪ್ರತಿಯೊಂದು ಕೆಲವೊಂದು ಚರ್ಚ್ನಲ್ಲಿ ಸೇವೆ ಸಲ್ಲಿಸಿರೋಂಥವ್ರು, ಇಂಥವ್ರನ್ನ ಆಯ್ಕೆ ಆದರೆ ನಮ್ಮ ಧರ್ಮಕ್ಷೇತ್ರ ಉಳಿಯುತ್ತದೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಬಿಟ್ಟು ಇದನ್ನು ಸಕ್ಸಸ್ ಮಾಡಿ ಅಂತ ಕೇಳ್ತಾ ಎರಡು ಅಸೋಸಿಯೇಷನ್ ವತಿಯಿಂದ ಎಲ್ಲರಿಗೂ ನಮಸ್ಕಾರ.